ಮನೆ ಮದ್ದು ಮಾಡೋದು.
ಊಟ ಮಾಡಿ ಮಲಗಿರ್ತೀರಿ, ಅರ್ಧ ರಾತ್ರಿಯಲ್ಲಿ ಯಾಕೋ ಹೊಟ್ಟೆ ಉರಿ ಎದೆ ಉರಿ ಎಚ್ಚರ ಆಗುತ್ತೆ, ಏನು ಮಾಡ್ಬೇಕು ಡಾಕ್ಟ್ರೆ? ಏನಾದರೂ ಮನೆ ಮೆಡಿಸನ್ ಇದೆಯಾ? Very simple. ನೀವು ಅಂದ್ಕೊಂಡಂಗೆ ಹೊಟ್ಟೆಯೊಳಗೆ ಬೆಂಕಿ ಇರಲ್ಲ, ಆದರೆ ನಿಮಗೆ ಪದೇ ಪದೇ ಹಂಗಾಗೋರಿಗೆ ಮನೆಯಲ್ಲಿ ರೆಫ್ರಿಜರೇಟ್ರ್ ಇದ್ದರೆ ನನ್ನ ಸಿಂಪಲ್ ಅಡ್ವೈಸ್, ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ಅದರೊಳಗೆ ಇಟ್ಬಿಡಿ ಬೆಳಗಿನ ಜಾವ, ಅಥವಾ ರಾಗಿ ಅಂಬಲಿ ಬೆಸ್ಟ್ ಮಾಡಿಬಿಟ್ಟು ಫ್ರಿಜ್ನಲ್ಲಿ ಇಟ್ಟಿರಿ. ನಿಮ್ಗೆ ಹಂಗಾದಾಗೆ ರಾಗಿ ಅಂಬಲಿ ಜೊತೆಯಲ್ಲಿ ತಣ್ಣಗಿರೋ ಹಾಲು ಕುಡಿದ್ರೆ, ತುಂಬ ಜನ ಮಜ್ಜಿಗೆ ಕುಡಿಬೋದಾ ಅಂತಾರೆ, ಮಜ್ಜಿಗೆ ಹುಳಿ ಇರುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಬೆಸ್ಟ್ ಟ್ರೀಟ್ಮೆಂಟ್ ಅಂದರೆ ಮಿಲ್ಕ್. ಇನ್ಫ್ಯಾಕ್ಟ್ ನಾವು ಹಾಸ್ಪಿಟ್ಲಲ್ಲಿ ತುಂಬ ಸಿವಿಯರ್ ಇದ್ದಾಗೆ ಮೂಗ್ನಾಗಿಂದ ರೈಲ್ಸ್ ಟ್ಯೂಬ್ ಹಾಕಿ ಮಿಲ್ಕ್ ಡ್ರಿಪ್ ಹಾಕ್ತೀವಿ. ಮಿಲ್ಕ್ನ ಬಾಟ್ಲಲ್ಲಿ ಹಾಕಿ ಅದನ್ನು ಮೂಗಿನ ಮುಖಾಂತರ ಹಾಕ್ತೀವಿ. ಸೊ ಮನೆ ಮದ್ದು ಅಂದರೆ ಇಷ್ಟೇ. ಅವಾಯ್ಡ್ ಮಾಡಬೇಕಾಗಿರೋದು ಅಂದರೆ ಬಜ್ಜಿ, ಬೋಂಡ, ಚೌ ಚೌ, ಚಿಪ್ಸು. ತುಂಬ ಜನ ಪಕೋಡ ಇಲ್ದಿರೆ ಊಟನೇ ಮಾಡಲ್ಲ ಅಂಥವ್ರಿಗೆ ಹೇಳ್ತೀವಿ. ಬಟ್ ಭಾಳ ಜನಕ್ಕೆ ನಾನು ಸರಳವಾಗಿ ಹೇಳ್ತೀನಿ, ಮಾಮೂಲಿ ಒಗ್ಗರಣೆ ಸಾರು, ಚಿತ್ರಾನ್ನ, ಅದರೊಳಗಿರೋ ಒಂದು ಮೆಣಸಿನ್ಕಾಯಿ, ಉಪ್ಪಿಟ್ಟು ಅವೆಲ್ಲ ಕೂಡ ಕಾಂಟ್ರಾಇಂಡಿಕೇ ತಿನ್ಬೋದು, ನೀವು ಖುಷಿಯಿಂದ ತಿನ್ಬೋದು. ಕಾಫಿ ಟೀಯಿಂದ Gastric ಆಗುತ್ತಾ? ಇಲ್ಲ. ಇಲ್ಲ ಡಾಕ್ಟ್ರೆ, ನಾನು ಕುಡ್ದಾಗೆಲ್ಲ ಹಂಗಾಗುತ್ತೆ ಅಂದರೆ ಕುಡಿಬೇಡಿ. ನಮ್ಮ ಪ್ರಕಾರ ಫ್ರೈಡ್ ಫುಡ್ ಬಿಟ್ಟರೆ ಬೇರೆ ಆ ರೀತಿ ಆಗಲ್ಲ. ಚಿಲ್ಲಿ ಚಿಕನ್ ತಿಂತೀರಾ, ಸೊ ಅಂಥವನ್ನ ನಿಮ್ಗೆ ಹಂಗಾದಾಗ ಅವಾಯ್ಡ್ ಮಾಡಿ. ಇಲ್ಲಾಂದರೆ ಸ್ಪೆಸಿಫಿಕ್ಕಾಗಿ ಇಂಥದನ್ನೇ ಅವಾಯ್ಡ್ ಮಾಡಬೇಕು ಅಂತ ಏನೂ ಇಲ್ಲ. ಟೈಮ್ ಸರಿಯಾಗಿ ಊಟ ಮಾಡಿ, ಅದು ಭಾಳ ಇಂಪಾರ್ಟೆಂಟು. ಬ್ರೇಕ್ಫಾಸ್ಟ್ ಎಷ್ಟು ಇಂಪಾರ್ಟೆಂಟು ಅಂದರೆ, ನೀವು ರಾತ್ರಿ ಉಂಡು ಮಲಗಿದಾಗ 4 ಅವರ್ಸ್ನಲ್ಲಿ ನಿಮ್ಮ ಸ್ಟಮಕ್ ಖಾಲಿ ಆಗಿರುತ್ತೆ. ಸ್ಟಮಕ್ ಖಾಲಿ ಆದರೆ ಅದರೊಳಗೆ ಬರೀ ಆಸಿಡ್ ಇರುತ್ತೆ, ಅದು ನಿಮ್ಮನ್ನು ಸುಡ್ತಾ ಇರುತ್ತೆ. ಆದರೆ ಮ್ಯೂಕಸ್ ಅಂತ ಇರುತ್ತೆ, ಅದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಇವೆರಡು ಬ್ಯಾಲೆನ್ಸ್ ಮಾಡ್ತಿರ್ತವೆ. ಅದನ್ನು ನೀವು ಹೆಲ್ಪ್ ಮಾಡಬೇಕು ಅಂದರೆ 9 ಗಂಟೆ ಒಳಗಾಗಿ must break your fast. It's a British terminology. ನಮ್ಮಲ್ಲಿ ತಿಂಡಿ ಅಂತೀವಿ, ನಾಷ್ಟ ಅಂತೀವಿ. ದಯವಿಟ್ಟು 9 ಗಂಟೆ ಒಳಗೆ ತಿಂಡಿ ತಿನ್ನಿ. ಇಲ್ಲಾಂದರೆ ನೀವು ಮನೆ ಕೆಲಸ ಮಾಡಿಕೊಂಡು, ಮಕ್ಕಳನ್ನ ರೆಡಿ ಮಾಡಿಕೊಂಡು, ಪರ್ಟಿಕ್ಯುಲರ್ ಲೇಡೀಸು ಎಲ್ಲೋ ನೀವು ನಿಂಪಾಡಿ ನೀವು 12 ಗಂಟೆ ಆದರೂ ಹೊಟ್ಟೆಗೆ ಏನೂ ಹಾಕಲಿಲ್ಲ ಅಂದರೆ ನಿಮಗೆ Gastric ಜಾಸ್ತಿ ಆಗುತ್ತೆ, ತಲೆನೋವು ಬರುತ್ತೆ. ಆ ಟೈಮ್ನಾಗ ಅನಾಸಿನ್ನು ಸಾರಿಡ ನಿಂತ ಮಾತ್ರೆನ ತರಿಸಿ ನುಂಗ್ತೀರಿ, ಅವಾಗ ನಿಮ್ಗೆ Gastric ಜಾಸ್ತಿ ಆಗುತ್ತೆ. ದಯವಿಟ್ಟು ಆದ್ದರಿಂದ ಇದು ಭಾಳ ಇಂಪಾರ್ಟೆಂಟು. ಇನ್ನು ಅದು ಬಿಟ್ಟರೆ ಒಂದು ಪರ್ಟಿಕ್ಯುಲರ್ ಮನೆ ಮೆಡಿಸನ್ ಅಂತ ಏನಿಲ್ಲ. ಬಟ್ ಜನ ತಪ್ಪು ತಪ್ಪು ತಿಳ್ಕೊಳ್ತಾರೆ. ಮುದ್ದೆ ಗಟ್ಟಿ, ಚಪಾತಿ ಹೀಟು, ಕೋಳಿ ಹೀಟು, ಅದೆಲ್ಲ ನಿಮ್ಮ ಭಾಷೆ, ಮೆಡಿಕಲ್ ಭಾಷೆ ಅಲ್ಲ. ಕೋಳಿ ಮಟನ್ನು ತಿನ್ನೋವಾಗ ಅದರಲ್ಲಿ ಫೈಬರ್ ಕಡಿಮೆ, ಮಲಬದ್ಧತೆ ಆಗುತ್ತೆ. ಆದ್ದರಿಂದ ನೀವು ದಯವಿಟ್ಟು ಅದ್ರ ಜೊತೆಗೆ ಸಲಾಡ್ಸ್ ತಿನ್ನಿ, ಸೌತೆಕಾಯಿ, ಮೂಲಂಗಿ, ಟೊಮೊಟೊ ಅಂಥವು. ಪೋರ್ಕ್, ಹಂದಿ ಮಾಂಸ ತಂಪು ಅಂತಾರೆ, ಬಟ್ ಹಂದಿ ಮಾಂಸದಲ್ಲಿ ಫೈಬರ್ ಇರುತ್ತೆ, ಕೋಳಿಯಲ್ಲಿ ಫೈಬರ್ ಇರಲ್ಲ. ಇವೆರಡೇ ವ್ಯತ್ಯಾಸ. ಕೋಳಿ ತಿಂದರೆ ಮಲಬದ್ಧತೆ ಆಗುತ್ತೆ, ಹಂದಿ ಮಾಂಸ ತಿಂದರೆ ಮಲಬದ್ಧತೆ ಆಗಲ್ಲ. ಆ ರೀತಿ ನಿಮ್ಮ ಈ ಹಳೆ ಕಾಲದ ಭಾಷೆಗಳನ್ನೆಲ್ಲ ಬಿಟ್ಟು ವಿಜ್ಞಾನವನ್ನು ಅರ್ಥ ಮಾಡಿಕೊಂಡು ವೈಜ್ಞಾನಿಕವಾಗಿ ಯೋಚನೆ ಮಾಡಿ, ವೈಜ್ಞಾನಿಕವಾಗಿ ಬಿಹೇವ್ ಮಾಡಿ. ನಮಸ್ಕಾರ.